ಅವರು ಇತ್ಯರ್ಥಪಡಿಸಬೇಕು. ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳು ಬರದೆ ಯಾರು ಕೂಡ ಇಲ್ಲಿಂದ ಎದ್ದೇಳಲ್ಲ. ಜಿಲ್ಲಾಧಿಕಾರಿಗಳು ಬರಲೇಬೇಕು, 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 ಬರಲೇಬೇಕು.
ಇದು ಮೀಸಲಾತಿದು ಒಂದೇ ವಿಚಾರ ಅಲ್ಲ, ಇನ್ನು ಎರಡು ಮೂರು ಗಂಭೀರವಾದ ವಿಚಾರಗಳಿದ್ದಾವೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಬರಬೇಕು. ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿನಲ್ಲಿ ಎ ಸಿ ಮೇಡಮ್ ಅವ್ರು ಬಂದವ್ರೆ. ಆದ್ರೆ ನಮ್ಮ ಬೇಡಿಕೆ ಏನಂದ್ರೆ ಡಿ ಸಿ ಅವ್ರು ಏನ್ ಹೇಳ್ತಾರೆ ಮೊದಲು ಹೇಳಿ, ಆ ನಂತರ ನಾವು ಅವ್ರಿಗೆ ಮೇಡಮ್ ಅವರೇ ನಮಗೆ ನ್ಯಾಯ ಈ ರೀತಿಯಾಗಿ ನಮಗೆ ನ್ಯಾಯ ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಏನು ಹೇಳಕ್ಕೆ ಹೇಳಲ್ಲ.
ರಾಜಣ್ಣವ್ರೆ, ಒಂದ್ ನಿಮಿಷ. ಇನ್ನೊಂದು ಏನಂದ್ರೆ ಮೇಡಮ್ ಅವರು ಆ ಭವನದ ಕಾಂಪೌಂಡ್ ವಿಚಾರವಾಗಿ ಜವಾಬ್ದಾರಿ ತಗೊಳ್ಳೋದ್ರೆ
ಹಂಗೆ ಕಾಪಾಡ್ತಾರೆ ಅಲ್ವಾ? ಅವ್ರು ಮುಂದುವರೆದು ಏನ್ ಮಾಡಿದ್ದಾರೆ, ಕಾಂಪೌಂಡ್ ಹಾಕಿ ಸ್ಟೇ ಅಂದ್ರೆ ಏನು, ಅವ್ರು ಕಟ್ಕೋಬಹುದು, ಅಕ್ರಮಗಳು ಡೆವಲಪ್ ಮಾಡ್ಕೋಬಹುದು. ಇವರು ವಿಚಾರ ಒತ್ತಡ ಮಾಡ್ತಾರೆ. ನಿಮಗೆ ಗೊತ್ತಿಲ್ಲದೇನಿಲ್ಲ ಮೇಡಮ್, ನಿಮ್ಗೆ ನಿಮ್ಗೆ ಗೊತ್ತಿದ್ದ ಪ್ರಕರಣಗಳು ನೂರಾರು ಪ್ರಕರಣಗಳು ಕೊಡ್ತಿದ್ವಿ. ಇದಕ್ಕೆ ನಮಗೂ ಸಹ ಬಹಿರಂಗ ಎಲ್ರಿಗೂ ಗೊತ್ತಿರೋದು ವಿಚಾರ, ಬಲಾಢ್ಯರ ಒತ್ತಡ ಇದೆ. ಬಲಾಢ್ಯರ ಒತ್ತಡ ಇರೋದು ಅದೂ ಸಹ ಸುಳ್ಳಲ್ಲ. ಹಂಗಾದ್ರೆ ಬಲಾಢ್ಯರ ಒತ್ತಡ ಇದ್ದಷ್ಟೇ ಅಧಿಕಾರಿಗಳು ಮಾಡುದು ಹೆಂಗೆಲ್ಲ ಮಾಡ್ತಾರೆ ಅಂತಂದೇಳಿ ನಾವು ಕೂಡ ನಂಬಲ್ಲ.
ಆದ್ರೆ ಸ್ಟೇ ಏನ್ ಹೇಳ್ತದೆ? ಯಥಾಸ್ಥಿತಿ ಕಾಪಾಡ್ಕೆ. ಅವರು ಏನು ಮಾಡಬಾರ್ದು, ಇವರು ಏನು ಮಾಡಬಾರ್ದು. ಆದ್ರೆ ಕಾಂಪೌಂಡ್ ಹೆಂಗ್ ಕಟ್ಕೊಂಡ್ರು, ಹೆಂಗ್ ಒತ್ತುವರಿ ಮಾಡ್ಕೊಂಡ್ರು, ಹೆಂಗ್ ತೆರವು ಮಾಡಿದ್ರು? ಅದೇನಾದ್ರು ವಾಲ್ಮೀಕಿ ಭವನ ಆದ್ರೆ ಮೇಡಮ್ ದಯಮಾಡಿ ಕೇಳಿಸ್ಕೊಳ್ಳಿ, ಅದೇನೋ ವಾಲ್ಮೀಕಿ ಭವನ ಆದ್ರೆ ತಾವೇ ಹೇಳ್ದಂಗೆ ನಿಮ್ಮ ಆಸ್ತಿನೇ ಹೊರತು ನಮ್ಮ ಆಸ್ತಿ ಏನಲ್ಲ. ನಾವು ಹೊರಗಡೆ ನಿಂತ್ಕೊಂತೀವಿ, ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಿಮ್ಮ ಅನುಮತಿ ತಗೊಂಡು ನೀವು ಕೀ ಕೊಟ್ಟು ಕೀ ಕೊಟ್ಮೇಲೆ ನಾವು ಒಳಗಡೆ ಹೋಗೋದು. ಅದು ಸರ್ಕಾರಿ ಆಸ್ತಿನೇ, ಅದೇನು ಖಾಸಗಿ ಆಸ್ತಿ ಏನಲ್ಲ. ಕಾ ಸರ್ಕಾರಿ ಆಸ್ತಿನ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋರಾಟ ಮಾಡ್ತಿದ್ವೋ ಅಥವಾ ನಾವೇನೋ ತರ್ಟಿ ಪಾರ್ಟಿ ಸೈಟ್ ನಮಗೆ ಕೊಡ್ರಿ, ನಾವು ಇದು ಮಾಡಿ ಅಂತಂದೇಳಿ ನಾವೇ ಬಂದಿದ್ವಿ. ನಿಮ್ದೇ ತಾನೇ ಆಸ್ತಿ, ನಿಮ್ಮ ಹೆಸರಲ್ಲೇ ತಾನೇ ಇರ್ತದೆ ಅದು. ನಿಮ್ಮ ಇರೋದಕ್ಕೆ ಸ್ಟೇ ಸ್ಟೇ ಆಗಿದ್ದಾದ್ಮೇಲೆ ತಾವೇ ಹೇಳ್ದಂಗೆ ಹೈಕೋರ್ಟ್ ಸ್ಟೇ ಆಗಿದೆ ಅಂದಿದ್ದಾದ್ಮೇಲೆ ಸ್ಟೇನ ಕಾಪಾಡಿದ್ರ ಮೇಡಮ್?
ಒಕ್ಕೋಡಿ
ಎಲ್ಲಿ ಕಾಪಾಡಿದ್ರ ಸ್ಟೇ?
ಒಕ್ಕೋಡಿಗೆ ಸೇರಿದ ಆಸ್ತಿನೂ ಸರ್ಕಾರದ ಆಸ್ತಿನೇ, ವಾಲ್ಮೀಕಿ ಭವನನು ಸರ್ಕಾರದ ಆಸ್ತಿನೇ. ಇಲ್ಲಿ ಯಾವುದೇ ಒಂದು ಜಾತಿ ವಿರುದ್ಧ ಆಗ್ಲಿ, ಯಾವುದೇ ಒಂದು ಧರ್ಮದ ವಿರುದ್ಧ ಆಗ್ಲಿ ಯಾರು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಅದು ಪ್ರೈವೇಟ್ ಲ್ಯಾಂಡು.
ಖಂಡಿತವಾಗಿ ಒಂದ್ ನಿಮಿಷ ಕೇಳಿಸ್ಕೊಪ್ಪ.
ಹೇಳಿ ಹೇಳಿ ಹೇಳಿ. ಒಪ್ಕೊಡ್ತಲ್ಲ.
ಕೋರ್ಟ್ ಅಲ್ಲಿ ಕೇಸ್ಗಳು ನಡೆಯುವಾಗ ಸ್ವಲ್ಪ ಸೂಕ್ಷ್ಮವಾಗಿ ನಾವು ನಡ್ಕೊಳ್ಬೇಕಾಗ್ತದೆ. ಅಧಿಕಾರಿಗಳಾಗಿ ನಮಗೂ ಕೂಡ ಕೆಲವೊಂದು ಕಾನೂನು ರೀತಿಯ ಕ್ರಮ ತಗೊಳ್ಳೋದಕ್ಕೆ ಅವಕಾಶಗಳಿದೆ, ಕೆಲವೊಂದರಲ್ಲಿ ನಾವು ಮಧ್ಯಪ್ರವೇಶ ಮಾಡೋದಕ್ಕೆ ಅವಕಾಶಗಳು ಇರೋದಿಲ್ಲ. ಅದ್ರ ಬಗ್ಗೆ ನಾನು ಇವತ್ತಿಗೂ ಕೂಡ ನಾನು ನಿಮ್ಗೆ ಭರವಸೆ ಕೊಡ್ತಾ ಇದ್ದೀನಿ. ಅದು ಏನ್ ಯಾವ ಸ್ಟೇಟಸ್ ಅಲ್ಲಿ ಇದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ಕ್ರಮ ತಗೋತೀವಿ. ನಿಮ್ ಮನವಿನ ನಾವು ಸ್ಪಂದಿಸಿದೀವಿ, ಅದು ತಲುಪುತ್ತೆ.
ಎಲ್ಲಿ ಸ್ಪಂದಿಸಿದಾರೆ ಮೇಡಮ್? ಸ್ಪಾಟ್ಗೆ ಬಂದಿಲ್ಲ ಮೇಡಮ್ ಇವತ್ತಿಗೆ. ಒಂದು ವರ್ಷದಿಂದ ಕೊಡ್ತಾ ಇದೀವಿ ಮೇಡಮ್, ಸ್ಪಾಟಿಗೆ ಬಂದು ನೋಡಿಲ್ಲ ಮೇಡಮ್.
ನಾವು ಬಂದಿರಿ, ನೀವು ಇರೋವಾಗ ಬಂದಿಲ್ದೇ ಇರ್ಬೋದು. ನಾವು ಅದ್ರ ಬಗ್ಗೆ ಗಮನ ಹರಿಸಿದೀವಿ, ಅದ್ರ ಬಗ್ಗೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿದೀವಿ. ಅಧಿಕಾರಿಗಳ ಹಂತದಲ್ಲಿ ಮಾಡ್ತೀವಿ.
ಯಾವ ರೀತಿ ಅಂತ ಹೇಳ್ಬಿಡಿ ಅದನ್ನು.
ಯಾವ ರೀತಿ ಅಂದ್ರೆ ನಾವ್ ಯಾವ್ದು ರೀತಿ ಸ್ಕೆಚ್ ಕೊಟ್ಟಿದೀವಿ, ಎಷ್ಟು ಎಕ್ಸ್ಟೆನ್ಷನ್ ಕೊಟ್ಟಿದೀವಿ, ಅದನ್ನ ಗುರುತಿಸ್ಬಿಟ್ಟು ಅದಕ್ಕೆ ಚೆಕ್ ಬಂದಿ ಹಾಕೊಡೋದು ರೆವಿನ್ಯೂ ಅಧಿಕಾರಿಗಳ ನಮ್ ಕರ್ತವ್ಯ, ಅದನ್ನ ಮಾಡ್ತೀವಿ ಕೂಡ. ಸ್ವಲ್ಪ ಸಮಾಧಾನವಾಗಿ ಇರ್ಬೇಕಾಗತ್ತೆ.
ರಾತ್ರಿಗೆ ರಾತ್ರಿನೇ ಕಾಂಪೌಂಡ್ ಕಟ್ಟಿದ್ರಲ್ಲ ಮೇಡಮ್.
ಅದು ಮಾಡಿ ತಾವು ಹೇಳಿದ್ದೀರಾ, ಸಂತೋಷ. ಈಗ ಜಿಲ್ಲಾಧಿಕಾರಿಗಳು ಅಟ್ಲೀಸ್ಟ್ ನಮ್ಗೆ ಫೋನ್ ಅಲ್ಲಾದ್ರು ಇಲ್ಲಪ್ಪ ಸ್ಪಾಟ್ ಬರ್ತೀನಿ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಮಾತ್ರ ನಾವ್ ಇಲ್ಲಿಂದ ಹೋಗ್ತೀವಿ ಮೇಡಮ್.
ನೋಡಿ, ಅವ್ರು ಕೋರ್ಟ್ ಅಲ್ಲಿ ಇದಾರೆ, ಅವ್ರ ಫೋನ್ ತೆಗಿಯೋದಿಲ್ಲ, ಕೋರ್ಟ್ ಅಪಿಯರೆನ್ಸ್ ಗೆ ಹೋಗಿದ್ದಾರೆ.
ಯಾಕೆ ಗೊತ್ತಾ ಮೇಡಮ್, ನಾವ್ ಇನ್ನೆಷ್ಟು ದಿನ ಅಲ್ಲಿರ್ಬೇಕು ಹೇಳಿ ಆ ವಿಚಾರಕ್ಕೆ?
ದಯ ನೀವು ನಿಮ್ಗೆ ಅಲ್ಲಿ ಅವಶ್ಯ ಯಾರನ್ನು ಅನ್ಸೋ ಅವಶ್ಯಕತೆ ಇಲ್ಲ ಇಲ್ಲಿ.
ಈಗ ಇವತ್ತು ನೀವು ಜವಾಬ್ದಾರಿ ತಗೊಳ್ತೀರಾ
ಆಯ್ತು ಅಣ್ಣ, ಸುಮ್ನೆ
ಮೇಡಮ್? ನೀವು ಜವಾಬ್ದಾರಿ ತಗೊಳ್ತೀರಾ ಮೇಡಮ್?
ನಾನ್ ನಾನ್ ಇಲ್ಲಿ ಬಂದಿರೋದೇ ಜಿಲ್ಲಾಧಿಕಾರಿಗಳ ಪರವಾಗಿ. ನಮ್ ನೋಡಿ, ಕಾನೂನಾತ್ಮಕವಾಗಿ ನಮ್ ಕೈಯಲ್ಲಿ ಎಷ್ಟು ನಾವು ಪರಿಹಾರ ಮಾಡ್ಕೊಡ್ಲಿಕ್ಕೆ ಸಾಧ್ಯನೇ ಅದನ್ನ ಮಾಡ್ಕೊಡ್ತೀವಿ.
ಖಂಡಿತ. ಈಗ ಎ ಸಿ ಮೇಡಮ್ ಅವರು ಏನು
ಮೇಡಮ್, ಈಗ ತಾವು ಒಂದೆರಡು ಮೂರು ದಿನದಲ್ಲಿ ಬಂದಲ್ಲಿ ಜಾಗ ಗುರುತಿಸ್ಕೊಡ್ತೀರಿ ನಮ್ಗೆ?
ಸರ್, ನರಸಿಂಹಯ್ಯನವರೇ ಬನ್ರಿ,
ಕಾನೂನಾತ್ಮಕವಾಗಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡ್ತೀವಿ ಅಂತ ಹೇಳಿಲ್ವೇನಣ್ಣ? ಮನವಿ ಕೊಡಿ, ಖಂಡಿತವಾಗ್ಲೂ ಬರ್ತೀವಿ,
ಸ್ಪಾಟಿಗೆ ಬಂದು ನೋಡಿ ಮೇಡಮ್. ಮೇಡಮ್ ಸ್ಪಾಟ್ ಯಾವಾಗ ಬರ್ತೀರಾ? ಅದಕ್ಕೊಂದು ನಿಗದಿ ಮಾಡಿಬಿಡಿ.
ನಾಳೆನೆ ಬರ್ತೀವಿ.
ಈಗ ಸ್ಥಳ ಪರಿಶೀಲನೆಗೆ ಎ ಸಿ ಮೇಡಮ್ ಅವರು ನಾಳೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವರೇ ಹೇಳ್ಬಿಡ್ಲಿ ದಯವಿಟ್ಟು ಒಂದು ತಾವೇ ಹೇಳ್ಬಿಡಿ.
ಹೇಳಿ ಮೇಡಮ್.
ನಾಳೆ ಖಂಡಿತವಾಗ್ಲೂ ಇನ್ನೊಮ್ಮೆ ಸ್ಥಳ ಪರಿಶೀಲನೆ ಮಾಡಿ ಅದೇನ್ ದಾಖಲಾತಿಗಳಿದೆ ಅದನ್ನ ಚೆಕ್ ಮಾಡ್ಬಿಟ್ಟು ಖಂಡಿತವಾಗ್ಲೂ ಏನ್ ಪರಿಹಾರ ಮಾಡ್ಕೊಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡ್ಕೊಡ್ತೀವಿ.
ಖಂಡಿತ ಇಲ್ಲ.
ಕೇಸ್ ಇದ್ರೆ ಹೆಂಗ ಅವ್ರು ಕಾಂಪೌಂಡ್ ಮಾಡ್ತಾರೆ? ಫಸ್ಟ್ ಅತಿಕ್ರಮ ಪ್ರವೇಶ.
ಏನಕ್ಕೆ ಕಿರಿಚ್ಕೊಂತೀರಾ?
ಕಿರ್ಚ್ಕೊಬೇಡಪ್ಪ, ಈಗ ಒಂದ್ ನಿಮಿಷ ಇರಪ್ಪ,
ನಿಧಾನಕ್ಕೆ ಮಾತಾಡ್ಬೇಕು, ನಿಧಾನಕ್ಕೆ ಮಾತಾಡ್ಬೇಕು.
ಇರಪ್ಪ ಒಂದ್ ನಿಮಿಷ, ನೀ ಸೈಲೆಂಟ್ ಆಗಿರಪ್ಪ ಒಂದ್ ನಿಮಿಷ.
ನಮ್ಗೂನು ನಿಮ್ ಭಾವನೆಗಳ ಅರ್ಥ ಆಗತ್ತೆ.
ಮೇಡಮ್ ಅವರೇ, ನೀವು ಕೂಡ ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತವ್ರು ನೋಡಿ. ಈಗ ಅದು ತುಂಬಾ ಸೂಕ್ಷ್ಮವಾದ ವಿಚಾರ ಮೇಡಮ್.
ನಾವು ಏನು ಯಾವ ರೀತಿ ಸ್ಪಂದಿಸ್ಬೇಕು, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅಲ್ಲ ಅಲ್ಲ ಅಲ್ಲ, ಹಾ ಹೇಳಿ.
ಇಲ್ಲಿ ಯಾವುದೇ ಒಂದು ಜಾತಿ ವಿಷಯದಲ್ಲಿ ಮಾತಾಡಕ್ಕೆ ನಾನು ಬಂದಿಲ್ಲ.
ಹಾ
ವಾಲ್ಮೀಕಿ ಭವನ ಅಂದ್ರೆ ನಮ್ಮೆಲ್ರಿಗೂ ಸೇರಿದಂತದ್ದು.
ಹೌದು, ಖಂಡಿತ.
ಯಾವ್ದೋ ಒಂದು ಸಮುದಾಯಕ್ಕೆ ಸೀಮ ವಾಲ್ಮೀಕಿ ಅವರು ಯಾವ್ದೇ ಒಂದು ಸಮುದಾಯ ಸಮುದಾಯಕ್ಕೆ ಸೀಮಿತ ಆದವರಲ್ಲ. ನಾವು ಅವ್ರನ್ನ ದೇವ್ರು ಅಂತ ಇವತ್ತು ಕೂಡ ಗೌರವಿಸ್ತೀವಿ, ಪೂಜಿಸ್ತೀವಿ. ಅರ್ಥ ಆಯ್ತಾ ನಿಮ್ಗೆ? ವಾಲ್ಮೀಕಿ ಭವನದ ಬಗ್ಗೆ ನಮಗೂ ಕಾಳಜಿ ಇದೆ. ಅದ್ರ ಬಗ್ಗೆನೆ ಬಂದ ನಾನು ಇಲ್ಲಿ ಅಧಿಕಾರ ವಹಿಸ್ಕೊಂಡ್ ದಿನದಿಂದ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಏನ್ ಮಾಡ್ಬೋದು, ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಎಲ್ಲದನ್ನು ನೋಡಿದೀವಿ ನಾವು. ಹೈಕೋರ್ಟ್ ಅಲ್ಲಿ ಕೇಸ್ ಇದೆ ಅಂತ ಮುಂಚೆ ಇದ್ದ ಜಿಲ್ಲಾಧಿಕಾರಿಗಳ ಹತ್ರ ಡಿಸ್ಕಷನ್ ಮಾಡಿದಾಗ ಅಲ್ಲಿ ಆ ರೀತಿಯಾದ ಒಂದು ಕನ್ಕ್ಲೂಷನ್ ಬಂದಿದ್ದಕ್ಕೆ ನಾವು ನೋಡಿ, ಮಾನ್ಯ ಉಚ್ಚ ನ್ಯಾಯಾಲಯ ನಮ್ಮೆಲ್ಲರಿಗಿಂತ ದೊಡ್ಡದು. ಅವರ ಒಂದು ಮಾತಾ ಮಾತಾಡುವಾಗ ಮಧ್ಯದಲ್ಲಿ ಮಾತಾಡ್ಬೇಡಿ, ಅರ್ಥ ಆಯ್ತಾ?
ಸುಮ್ಮನೆ ಇರಪ್ಪ.
ಇವಾಗ ಅದ್ರ ಸ್ಟೇಟಸ್ ಏನಂತ ತಿಳ್ಕೊಂಡು ಮರುಪರಿಶೀಲನೆ ಮಾಡಿ ಅಲ್ಲಿ ಏನೇ ಒತ್ತುವರಿಗಳಾಗಿದ್ರು ನಿಮ್ಗೆ ಏನು ವಾಲ್ಮೀಕಿ ಭವನಕ್ಕೆ ಏನು ಜಾಗ ಬಿಡಿಸ್ಬೇಕು ಅದ್ರ ಬಗ್ಗೆ ಖಂಡಿತವಾಗ್ಲೂ ನಾವು ಕ್ರಮ ತಗೊಳ್ತೀವಿ ಅನ್ನೋ ಭರವಸೆನ ನಾನು ಈ ಈ ಸಮಯದಲ್ಲಿ ಕೊಡ್ತೀನಿ.
ಈಗ
ನಾನು ಉಪವಿಭಾಗಾಧಿಕಾರಿಯಾಗಿ ಇಲ್ಲಿ ನಿಮ್ಮ ಮನವಿಯನ್ನ ಸ್ವೀಕಾರ ಮಾಡೋದಕ್ಕೆ ಬಂದಿದ್ದೀನಿ. ನಿಮ್ಮ ಮನವಿ ಏನಿದ್ರು ನನ್ಗೆ ಕೊಡಿ, ನಾನು ನಾವು ಅದನ್ನ ಕಾಂಪಿಟೆಂಟ್ ಅಥಾರಿಟಿಗೆ ತಲುಪಿಸ್ತೀವಿ. ಮತ್ತೆ ಅವ್ರು ಯಾವ ರೀತಿ ತೀರ್ಮಾನ ತಗೋತಾರೆ, ಯಾವ ಕ್ರಮ ತಗೋತಾರೆ ಅದು ಅವ್ರಿಗೆ ಬಿಟ್ಟಂತ ವಿಷಯ, ಗೊತ್ತಾಯ್ತಾ? ಇನ್ನೊಂದೇನು, ನೀವು ವಾಲ್ಮೀಕಿ ಭವನದಂತ ಹೇಳ್ತಾ ಇದ್ದೀರಾ, ಅದ್ರ ವಿಷಯವಾಗಿ ನಮ್ಮಲ್ಲಿ ಬಹಳ ಚರ್ಚೆಗಳು ಆಲ್ರೆಡಿ ನಡೆದಿದೆ, ನಿಮ್ಗೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇದೆ. ಹೈಕೋರ್ಟ್ ಅಲ್ಲಿ ಕೇಸ್ ನಡೆಯುವಾಗ ನಾವಿಲ್ಲಿ ಏನೇ ಮಾಡ್ಲಿಕ್ಕೆ ಹೋದ್ರೂ ಅದು ಸಬ್ಜುಡೈಸ್ ಆಗತ್ತೆ. ಈ ಹಂತದಲ್ಲಿ ನಾವು ಆ ಸ್ಥಳಕ್ಕೆ ಪ್ರವೇಶ ಕೂಡ ಮಾಡುವಂತ ಪರಿಸ್ಥಿತಿ ಇಲ್ಲ. ಆಗ ಆಯ್ತು, ಇವಾಗ ಈ ಹಂತದಲ್ಲಿ ನೀವು ಅದಕ್ಕೂ ಕೂಡ ಮನವಿಯನ್ನ ಸಲ್ಲಿಸಿದೀರಾ. ಇನ್ನೊಮ್ಮೆ ಪರಿಶೀಲನೆ ಮಾಡ್ತೀವಿ, ಸ್ಥಳ ಪರಿಶೀಲನೆಯನ್ನು ನಡೆಸ್ತೀವಿ. ಏನು ಕಾನೂನಾತ್ಮಕವಾಗಿ ಮಾಡ್ಲಿಕ್ಕೆ ನಮ್ ಕಡೆಯಿಂದ ಸಾಧ್ಯ ಇದೆ ಖಂಡಿತವಾಗ್ಲೂ ನಾವು ಸ್ಪಂದಿಸ್ತೀವಿ ಅನ್ನೋ ಭರವಸೆನ ನಾನು ಕೊಡ್ತೇನೆ.
ಮೇಡಮ್ ಅವರೇ, ಆ ಕೇಸು ಹೈಕೋರ್ಟ್ ಅಲ್ಲಿ ಇಲ್ಲ ನೋಡಿ. ಅಧಿಕಾರಿಗಳಿಗೆ ಇದುವರೆಗೂ ನಾವು ಬಡ್ಕೊಂಡು ಬಡ್ಕೊಂಡು ಸಾಯ್ತಾ ಇದೀವಿ ಎರಡು ವರ್ಷದಿಂದ. ನಿಮ್ಗೆ ಅಲ್ಲಿ ಸಮಸ್ಯೆ ಏನಂತ ಗೊತ್ತಿಲ್ಲ, ತಹಶೀಲ್ದಾರ್ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ, ಡಿ ಸಿ ಅವ್ರಿಗೂ ಗೊತ್ತಿಲ್ಲ. ಅಲ್ಲ ಮೇಡಮ್, ಅಲ್ಲಿ ಸಮಸ್ಯೆ ಇರೋದು Kolar J M S C ಕೋರ್ಟಲ್ಲಿ ಕೇಸ್ ಇರೋದು. ಅವರು ಸ್ಟೇ ತಂದಿರೋದು ಎರಡು ಕಾಲು ಗುಂಟೆ ಭವನ ಏನು ಒತ್ತುವರಿ ಆಗಿದೆಯೋ ಅದಕ್ಕೆ ಸ್ಟೇ ತಂದಿದ್ದಾರೆ. ಮುಂದೆ ಇರ್ತಕ್ಕಂಥ ಜಾಗಕ್ಕೆ ಹೇಳಿ ಮೇಡಮ್.
ನಿಮಗೆ ಮಾಹಿತಿ ಇರ್ಲಿಕ್ಕೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಬಾ, ಎಲ್ಲ ಮಾಹಿತಿ ಇಟ್ಕೊಂಡೇ ಬಂದ.